ಕರ್ತನ ಪ್ರೀತಿಯುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಾಯಂಕಾಲ ಸಮಯದಲ್ಲಿ ದೇವರ ಆರಾಧನೆಯಲ್ಲಿ ಪಾಲ್ಗೊಂಡಿರುವ ನಿಮ್ಮೆಲ್ಲರನ್ನೂ ನಾನು ಕ್ರಿಸ್ತೇಸುವಿನ ಹೆಸರಿನಲ್ಲಿ ವಂದಿಸುವವನಾಗಿದ್ದೇನೆ. ಈ ವಿಶೇಷವಾಗಿರ್ತಕ್ಕಂಥ ಶ್ರಮ ಮರಣ ದಿವಸಗಳಲ್ಲಿ ನಮ್ಮನ್ನು ಯಾವ ರೀತಿಯಿಂದ ಸಿದ್ಧ ಮಾಡಿಕೊಳ್ಳಬೇಕೆನ್ನುವುದರ ಬಗ್ಗೆ ನಾವು ತಿಳಿದುಕೊಳ್ಳಬೇಕಾಗಿದೆ. ಮೊದಲನೇದಾಗಿ ನಾನು ಹೇಳಿಕೊಟ್ಟಿದ್ದೇನೆ ಏನಂತಂದರೆ, ಉಪವಾಸ. ಉಪವಾಸಕ್ಕೆ ಅರ್ಥ ಊಟ ಬಿಟ್ಟಿರೋದಾದರೆ ಉಪವಾಸ ಅಂತ ನಮ್ಮೆಲ್ಲರಿಗೂ ಗುರ್ತಿರ್ತಕ್ಕಂಥ. ಆದರೆ ಅದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಅರ್ಥ ಇದೆ. ಏನಂತಂದರೆ, ಯೇಸುವಿನೊಟ್ಟಿಗೆ ವಾಸ ಮಾಡುತ್ತದಕ್ಕೆ ಮಾಡುವಂಥದ್ದಕ್ಕೆ ಉಪವಾಸ ಅಂತೇಳಿ ಅದಕ್ಕೆ ಅರ್ಥ ಇದೆ. ಉಪವಾಸ ಉಪವಾಸ ಅಂತಂದರೆ ಈಗ ನೋಡಿವೆಲ್ಲ ನಾವು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ, ಆತನ ಜೊತೆಯಲ್ಲಿ ಇರ್ತಕ್ಕಂಥವನಿಗೆ ಉಪಮುಖ್ಯಮಂತ್ರಿ ಅಂತೇಳಿ. ಅದೇ ಪ್ರಕಾರವಾಗಿ ಉಪವಾಸ, ಕ್ರಿಸ್ತನ ಜೊತೆಯಲ್ಲಿ ನಾವು ವಾಸ ಮಾಡುವುದಕ್ಕೆ ಈ ವಿಶೇಷವಾಗಿರ್ತಕ್ಕಂಥ ಈ ನಲವತ್ತು ದಿವಸಗಳಲ್ಲಿ ಕ್ರಿಸ್ತನು ಪಟ್ಟಿರ್ತಕ್ಕಂಥ ಬಾಧೆ, ಆತನ ಕಷ್ಟ, ಆತನ ನೋವು, ಆತನಿಗಾಗಿರ್ತಕ್ಕಂಥ ಶೋಧನೆ, ಇವೆಲ್ಲವುಗಳನ್ನು ನಾವೇನು ಮಾಡಬೇಕಾಗಿದೆ ಅಂತಂದರೆ ಪರಿಗಣಿಸಬೇಕಾಗಿದೆ. ಆತನು ಬಾಧೆ ಪಟ್ಟಿರ್ತಕ್ಕಂಥ ಉದ್ದೇಶ ಏನಾಗಿದೆ, ಆತನು ಯಾಕೆ ಈ ಲೋಕಕ್ಕೆ ಬರಬೇಕಾಗಿತ್ತು, ಆತನ ಉದ್ದೇಶ ಏನಾಗಿತ್ತು, ಆತನು ಇಲ್ಲಿ ಬಂದ ಮೇಲೆ ಆಗಿರ್ತಕ್ಕಂಥ ಆ ಒಂದು ಅದ್ಭುತತೆಗಳ ಬಗ್ಗೆ ನಾವು ಯೋಚನೆ ಮಾಡಿ ಅದಕ್ಕಾಗಿ ನಾವು ಚಿಂತಿಸಬೇಕಾಗಿರ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಉಪವಾಸ ಇದ್ದಿರೋ ಬಿಟ್ಟಿರೋ ಗೊತ್ತಿಲ್ಲ, ಆದರೂ ಕೂಡ ನಾವು ಈ ಒಂದು ಓಟವನ್ನು ಓಡಲೇಬೇಕಾಗಿದೆ. ಯಾಕಂತಂದರೆ ಗೊತ್ತು ಗುರಿ ಇಲ್ಲದ ಓಟ ಓಡಿದರೆ ಏನು ಫಲ ಅಂತೆ, ಹೌದಲ್ಲ? ಹೆಂಗೆ ಅಂತಂದರೆ ಸಮಯ ಗುರಿ ಇಲ್ಲದೆ ನಾವು ಮಾಡ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನೋಡಿರಿ, ನಾನು ಎಂಟಕ್ಕೆ ಬರ್ತೀನಿ ಅಂತ ಹೇಳಿದೆ, ನಾನು ಎಂಟಾಯ್ತು, ಈಗ ಒಂಬತ್ತು ಆಗ್ಲಿಕ್ಕೆ ಬರ್ತಾ ಇದೆ, ಹೌದಲ್ಲ? ನಾನು ಯಾವಾಗ ಬುಧವಾರ ದಿವಸ ನಿಮಗೆ ಜ್ಞಾಪಕ ಮಾಡಿದೆ, ನಾನು ನಾನು ಎಂಟು ಗಂಟೆಗೆ ಇಲ್ಲಿ ಇರ್ತೇನೆ, ದಯವಿಟ್ಟು ಬೇಗನೆ ಬರಲಿಕ್ಕೆ. ಇದೆಲ್ಲ ನನ್ನ ಸಲುವಾಗೆಲ್ಲ ಪ್ರೇಯರೇ. ಯಾಕಂತಂದರೆ ನೀವು ಒಕ್ಕಲ್ತನದ ಕೆಲಸದಲ್ಲಿ ತೊಡಗಿದ್ದು, ನೀವು ಬಹಳ ಶ್ರಮವಹಿಸಿ ಕೆಲಸ ಮಾಡ್ತೀರಿ, ನಿಮಗೆ ಬೇಗನೆ ನಿಮಗೆ ದಣಿವು ಆರಿಸಿಕೊಳ್ಳುವುದಕ್ಕೆ ಅನುವು ಮಾಡೋಣ ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶ ಇಟ್ಟುಕೊಂಡು ನಾನು ಆ ರೀತಿಯಿಂದ ಮಾಡ್ತಾ ಇದ್ದೇನೆ. ಅದೇ ಸರಿ, ಇದು ಯಾವಾಗಾದರೂ ಬರ್ಬೋದು, ನಾವು ಯಾವಾಗಾದರೂ ಮಾಡ್ಬೋದು ಅಂತಂದರೆ ಅದಕ್ಕೆ ಅರ್ಥ ಇರೋದಿಲ್ಲ. ಯಾಕಂತಂದರೆ ಪ್ರತಿಯೊಂದೊಂದರಲ್ಲಿ ನಾವು ನಿರ್ದಿಷ್ಟವಾದ ದಿನಾಂಕದಂದೇ ಕ್ರಿಸ್ಮಸ್ ಹಬ್ಬ ಮಾಡ್ತೇವೆ, ನಿರ್ದಿಷ್ಟವಾಗಿರ್ತಕ್ಕಂಥ ದಿನಾಂಕದ ದಿನಾಂಕದಂದೇ ನಾವು ಪುನರುತ್ಥಾನ ಹಬ್ಬ ಮಾಡ್ತೇವೆ. ಇಲ್ಲ ಯಾವಾಗಾದರೂ ಮಾಡಿದ್ರೆ ಆಯ್ತು ಅಂತೇಳಿ ಅಂತೀವೇನು? ಅನ್ನಂಗಿಲ್ಲ ನೋಡ್ರಿ. ಅದೇ ಪ್ರಕಾರವಾಗಿ ನೀವು ಕೂಡ ಆರಾಧನೆಗೆ ಬರಬೇಕಂತಂದರೆ ನಿರ್ದಿಷ್ಟವಾದ ಸಮಯಕ್ಕೆ ಸರಿಯಾಗಿ ಬಂದು ನಾವು ಆರಾಧನೆಯಲ್ಲಿ ಪಾಲ್ಗೊಂಡಿದ್ರೆ ಸಾರ್ಥಕತೆ ನಾವು ಕಾಣ್ತೇವೆ, ಸಾರ್ಥಕತೆ ನಾವು ಕಾಣ್ತೇವೆ. ಈಗ ಇಲ್ಲಿ ನಾವು ತಿಳಿದುಕೊಳ್ಬೇಕಾಗಿರ್ತಕ್ಕಂಥದ್ದು ಏನಂದರೆ, ಉಪವಾಸ ಇದ್ದು ಏನು ಸಾಧಿಸಬೇಕಾಗಿದೆ? ನಾವು ಉಪವಾಸ ಯಾಕೆ ಮಾಡಬೇಕಾಗಿದೆ? ಆಲಯಕ್ಕೆ ಯಾಕೆ ಬರಬೇಕಾಗಿದೆ? ವಾರಕ್ಕೆ ಎರಡಾವರ್ತಿ ಈ ಪ್ರಾರ್ಥನಾ ಕೂಟ ಮಾಡಬೇಕಾದ ಉದ್ದೇಶ ಏನಿದೆ ಅಂತೇಳಿ ನಾವು ಅದ್ರ ಬಗ್ಗೆ ತಿಳಿದುಕೊಂಡಿದ್ದೇವೆ? ಇಲ್ಲ, ನಾವೇನೋ ತಿಳಿದುಕೊಂಡಿದ್ದೇವೆ. ನಮ್ಮ ಊರಲ್ಲಿ ಆ ರೀತಿಯಿಂದ ಕ ಪ್ರೇಯರ್ ಆಗ್ತದೆ, ಇನ್ನೊಂದು ಊರಲ್ಲಿ ದಿನಾಲೂ ಪ್ರೇಯರ್ ಮಾಡ್ತಾರೆ, ಒಂದೊಂದು ಊರಲ್ಲಿ ವಿಶೇಷವಾಗಿರ್ತಕ್ಕಂಥ ಬೇರೆ ಬೇರೆ ದಿನಾಂಕದಂದು ಪ್ರೇಯರ್ ಮಾಡ್ತಾರೆ. ಯಾಕಂತಂದರೆ ಇದು ಶ್ರಮಮರಣ ದಿವಸ ಅಂತ ಇಷ್ಟೇ ತಿಳಿದುಕೊಂಡಿದ್ದೀವಲ್ಲ, ಅದು ನಮ್ಮ ದಡ್ಡತನ ಅಂತೇಳಿ. ಆದರೆ ನಾವು ಇಲ್ಲಿ ತಿಳಿದುಕೊಳ್ಬೇಕಾಗಿರ್ತಕ್ಕಂಥದ್ದು ಏನಂತಂದರೆ, ಯಾಕೆ ನಾವು ಆರಾಧನೆ ಮಾಡಬೇಕಾಗಿದೆ, ಯಾಕೆ ನಾವೆಲ್ಲರೂ ಒಟ್ಟುಗೂಡಿ ಸೇರಬೇಕಾಗಿದೆ. ಅಲ್ಲಿ ಮತ್ತಾಯನ ಸುವಾರ್ತೆಯಲ್ಲಿ ಒಂದು ವಾಕ್ಯ ಹೇಳ್ತಾನೆ ಏನಂತಂದರೆ, ಮತ್ತಾಯನ ಸುವಾರ್ತೆ ಹದಿನೆಂಟು ಇಪ್ಪತ್ತನೇ ವಚನದಲ್ಲಿ ಹೇಳ್ತಾನೆ, ಯಾಕೆಂದರೆ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಎಲ್ಲಿ ಕೂಡಿ ಬಂದಿರ್ತಾರೋ ಅಲ್ಲಿ ಅವರ ನಡುವೆ ನಾನು ಇದ್ದೇನೆ ಅಂತೇಳಿ. ಉಪವಾಸ ಅಲ್ಲ, ನಾವು ಉಪವಾಸಕ್ಕೆ ಅರ್ಥ ಕಂಡುಕೊಂಡಿದ್ದೀವಲ್ಲ ನಾವು, ಯೇಸುವಿನೊಟ್ಟಿಗೆ ವಾಸ ಮಾಡುವುದಕ್ಕಾಗಿ. ಈಗೇನು ನಾವು ಬಂದಿವಿ, ಉಪವಾಸ ಮಾಡ್ತೀವಿ, ಸುಮ್ಮನೆ ಕುಂತ್ರೆ ಆಗೋದಿಲ್ಲ. ಯಾಕಂತಂದರೆ ನಾವು ನಿರೀಕ್ಷಿಸಿದ ಪ್ರಕಾರವಾಗಿ ಯೇಸು ನಮ್ಮ ಮಧ್ಯದಲ್ಲಿರಬೇಕಾಗಿದೆ. ಯೇಸುವಿನೊಟ್ಟಿಗೆ ನಾವು ಜೀವಿಸಬೇಕಾಗಿದೆ. ಆತನ ಕಷ್ಟವನ್ನು ನಾವು ಪರಿಗಣಿಸಬೇಕಾಗಿದೆ. ನಮ್ಮ ಮನಸ್ಸಿನ ಮೇಲೆ ಆತನ ಕ್ರಿಯೆಗಳು, ಪ್ರತಿಯೊಂದೊಂದು ನೀತಿಯ ನಡೆಗಳು ಪರಿಣಾಮ ಬೀರಬೇಕಾಗಿದೆ. ಅದಕ್ಕಾಗಿ ನಾವು ಏನಾಗಬೇಕಾಗಿದೆ ಅಂತಂದರೆ, ಇಲ್ಲಿ ಅನೇಕರು ಇಬ್ಬರಿಗಿಂತ ಹೆಚ್ಚು ಜನ ಎಲ್ಲಿ ಕೂಡಿ ಬರ್ತೇವೆ. ನಾವು ಒಂದೊಂದು ಸಲ ಮಾತನಾಗ ಅಂತೀವಿ ನೋಡ್ರಿ, ದೈವನೇ ದೇವರು ಅಂತೇಳಿ ಅಂತಿರ್ತೀವಿ. ದೈವ ಒಪ್ಪಿಸ್ಬೇಕಲ್ಲಪ್ಪ, ದೈವ ಎಲ್ಲರೂ ಒಪ್ಪಬೇಕಲ್ಲಪ್ಪ. ಎಲ್ಲಿ ಎಲ್ಲರೂ ಅಂತಕ್ಕಂಥ ಒಂದು ಗುಂಪು ಬರ್ತದಂತಂದರೆ ಅಲ್ಲಿ ನಾವು ದೈವ ಅಂತೇಳಿ ಮಾತಾಡ್ತೇವೆ. ಆ ದೈವ ಅಂತಂತಂದರೆ ಆ ದೈವದಲ್ಲಿ ಏನಿರ್ತದಂತಂದರೆ ಪ್ರತಿಯೊಬ್ಬೊಬ್ಬರ ವಿಚಾರಗಳು ಏಕೀಕೃತವಾಗಿ ಒಂದು ನಿರ್ಧಾರ ತೆಗೆದುಕೊಳ್ತಾರೆ. ಆವಾಗ ಅಂತಂದರೆ ಯೇಸು ದೇವರು ಅಲ್ಲಿ ನಮ್ಮ ಜೊತೆಗಿರ್ತಾನೆ, ದೈವನೇ ದೇವರು ಅಂತೇಳಿ ಅಂತಕ್ಕಂಥ ಮಾತಿಗೆ ಪರಿಪೂರ್ಣವಾದ ಅರ್ಥ ಕೊಡ್ತದೆ. ಅದಕ್ಕಾಗಿ ನಾವು ಯಾಕೆ ಸೇರಬೇಕಾಗಿದೆ ಅಂತಂದರೆ, ದೇವರನ್ನು ಆತನ ಆತನನ್ನು ನಾವು ನಮ್ಮೊಟ್ಟಿಗೆ ವಾಸ ಮಾಡುವುದಕ್ಕಾಗಿ ನಾವು ಏನು ಮಾಡಬೇಕಾಗಿದೆ, ಬಂದು ಎಲ್ಲರೂ ಆಲಯದಲ್ಲಿ ಸೇರಬೇಕಾಗಿದೆ. ಇಷ್ಟೇ ಅಲ್ಲ, ಇದಾದ ಮೇಲೆ ಈ ದೇವರು ನಮ್ಮ ಜೊತೆಗಿದ್ದು ಏನು ಮಾಡ್ತಾನೆ ಅದನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ಏನು ಮಾಡ್ತಾನೆ, ಯಾಕೆ ಯಾಕೆ ಬೇಕಾಗಿದೆ ನಮಗೆ ದೇವರು? ಪ್ರತಿಯೊಬ್ಬೊಬ್ಬರ ಜೀವಿತದಲ್ಲಿ ಕ್ರಿಸ್ತನ ಆಗಮನ, ಕ್ರಿಸ್ತನ ಇರುವಿಕೆ ಬಹಳನೇ ಮುಖ್ಯವಾಗಿದೆ. ಯಾಕಂತಂದರೆ ನಾವು ಅನುಭವಿಸ್ತಕ್ಕಂಥ ದಿನಗಳು, ನಾವು ಅನುಭವಿಸ್ತಕ್ಕಂಥ ಕಷ್ಟಗಳು, ನಾವು ಅನುಭವಿಸ್ತಕ್ಕಂಥ ಅಪಘಾತಗಳು ಪ್ರತಿಯೊಂದೊಂದು ಕ್ಷಣ ಕ್ಷಣದಲ್ಲಿ ಆತನು ಏನು ಮಾಡ್ತಾ ಇರ್ತಾನೆ ಅಂತಂದರೆ ನಮಗೆ ರಕ್ಷಣೆ ಕೊಡ್ತಾ ಇರ್ತಾನೆ. ನಮಗೆ ರಕ್ಷಣೆ ಕೊಡುವುದರ ಸಲುವಾಗಿ ಆತನು ಯಾವಾಗಲೂ ನಮ್ಮ ಜೊತೆಗೆ ಇರಬೇಕಾಗಿರ್ತಕ್ಕಂಥದ್ದು ಅನಿವಾರ್ಯವಾಗಿದೆ. ಈ ಒಂದು ವಾಕ್ಯವನ್ನು ಪುಷ್ಟೀಕರಿಸುವುದಕ್ಕಾಗಿ ಪೌಲನು ಫಿಲಿಪ್ಪಿ ಸಭೆಯವರಿಗೆ ಬರಿತಾನೆ. ನಾಲ್ಕನೇ ಅಧ್ಯಾಯದಲ್ಲಿ ಹನ್ನೆರಡು ಹದಿಮೂರನೇ ವಚನದಲ್ಲಿ ಬರಿತಾನೆ ಏನಂತಂದರೆ, ಫಿಲಿಪ್ಪಿ ನಾಲ್ಕು ಹನ್ನೆರಡು ಮತ್ತು ಹದಿಮೂರರಲ್ಲಿ, ಬಡವನಾಗಿರಲು ಬಲ್ಲೆನು, ಸಮೃದ್ಧಿಯುಳ್ಳವನಾಗಿರಲು ಬಲ್ಲೆನು, ನಾನು ತೃಪ್ತನಾಗಿದ್ದರು ಹಸಿದವನಾಗಿದ್ದರು, ಸಮೃದ್ಧಿಯುಳ್ಳವನಾದರೂ ಕೊರತೆಯುಳ್ಳವನಾದರೂ, ಯಾವ ಥರದ ಸ್ಥಿತಿಯಲ್ಲಿ ಇರುವವನಾದರೂ ಅದರ ಗುಟ್ಟು ನನಗೆ ತಿಳಿದಿದೆ. ಯಾಕಂದರೆ ನನ್ನನ್ನು ಬಲಪಡಿಸುವಾತನಲ್ಲಿದ್ದು ಇದ್ದುಕೊಂಡು ಎಲ್ಲದಕ್ಕೂ ಶಕ್ತನಾಗಿದ್ದೇನೆ. ಈಗ ನೋಡ್ರಿ, ನಾವು ಜೀವನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬೊಬ್ಬರು ಯೋಚನೆ ಮಾಡಬೇಕಾಗಿದೆ. ನಾನು ಬಡವನಾಗಿದ್ದೇನೆ, ನಾನು ಬಡವನಾಗಿದ್ದೇನೆ, ನನಗೆ ಇವತ್ತಿಗೆ ತಿನ್ನುವುದಕ್ಕೆ ಅಥವಾ ನಾನು ಕಾರ್ಯ ಮಾಡುವುದಕ್ಕೆ ಏನೂ ಗತಿ ಇಲ್ಲ ಅಂತೇಳಿ ಯೋಚನೆ ಮಾಡ್ತೇನೆ. ಯೋಚನೆ ಮಾಡಿದರೂ ಕೂಡ ನಮಗೇನಾಗ್ತದೆ ಅಂತಂದರೆ ಒಂದು ಒಳೊಳಗೆ ಒಂದು ಮನಸ್ಸು ಇರ್ತದೆ, ಇವತ್ತೊಂದು ದಿವಸ ಹೆಂಗಾದರೂ ಕಳೆದ್ರೆ ಆಯ್ತಪ್ಪ, ನಾಳಿನ ದಿವಸ. ಯಾಕಂತಂದರೆ ಅಲ್ಲಿ ಭರವಸೆ, ಯಾಕಂತಂದರೆ ಅಲ್ಲಿ ಕೊನೆಯಲ್ಲಿ ಹೇಳ್ತಾನೆ ನೋಡು, ಬಲಪಡಿಸುವ ಆತನಲ್ಲಿ ಇದ್ದುಕೊಂಡು ಎಲ್ಲದಕ್ಕೂ ಶಕ್ತನಾಗಿದ್ದೇನೆ. ಯಾವುದು ಬಡತನ ನಿಭಾಯಿಸಲಿಕ್ಕೂ ಕೂಡ ನಾನು ಶಕ್ತನಾಗಿದ್ದೇನೆ. ಎಂತೆಂಥದ್ದು, ನಾನು ಹಸಿದವನಾಗಿದ್ದರೂ ನಾನು ಅದನ್ನು ಹಸಿವನ್ನು ತಾಳುವುದಕ್ಕೆ ನಾನು ಸಿದ್ಧನಾಗಿದ್ದೇನೆ. ಮತ್ತು ಸಮೃದ್ಧಿಯುಳ್ಳವನಾದರೂ ಕೊರತೆಯುಳ್ಳವನಾದರೂ ಯಾವ ಥರದ ಸ್ಥಿತಿಯಲ್ಲಿ ಇರುವವನಾದರೂ ಅದರ ಗುಟ್ಟು ನನಗೆ ತಿಳಿದಿದೆ. ಏನದು ಗುಟ್ಟು? ಯೇಸು ಸ್ವಾಮಿ ನನ್ನೊಟ್ಟಿಗಿದ್ದಾನೆ. ನಾನು ಉಪವಾಸ ಇದ್ದರೆ ಎಷ್ಟೊತ್ತಿರ್ಬೋದು, ಮುಂಜಾನೆಯಿಂದ ಮೂರು ಗಂಟೆ ತನಕ ಉಪವಾಸ ಇರ್ಬೋದು. ಇಲ್ಲ ಸಾಯಂಕಾಲ ಊಟ ಮಾಡಲಿಕ್ಕಿಲ್ಲ ಅಂತಂದರೆ ಇನ್ನೂ ಎಷ್ಟೊತ್ತಿರ್ಬೋದು. ಯಾಕಂತಂದ್ರೆ ನಾಳೆಗೆ ಏನಾಗ್ತದೆ, ದೇವರು ನನಗೆ ಒದಗಿಸ್ತಕ್ಕಂಥವನು ನನ್ನ ಜೊತೆಗಿದ್ದಾನೆ. ಆ ಒಂದು ಒಳ್ಳೆಯ ಭರವಸೆ, ನಂಬಿಕೆ, ಆ ನಂಬಿಕೆ ಆತನ ಶಕ್ತಿ ನನ್ನಲ್ಲಿರುವುದರಿಂದ ನಾನು ಏನು ಮಾಡ್ತೇನೆ ಅಂತಂದರೆ ಎಲ್ಲಷ್ಟನ್ನು ನಿಭಾಯಿಸ್ಕೊಂಡು ಹೋಗಲಿಕ್ಕೆ ನಾನು ಶಕ್ತನಾಗಿದ್ದೇನೆ. ನಾವು ಅಂಜಿಕೆ ನೋಡ್ರಿ, ಮನೆಯಲ್ಲಿ ಒಂದು ಥರದ ಹಣ ನಮ್ಮ ಹತ್ರ ಇತ್ತಪ್ಪ ಅಂತಂದರೆ, ದುಡ್ಡು ನಮ್ಮ ಹತ್ರ ಇತ್ತಪ್ಪ ಅಂತಂದರೆ ಯಾವುದಾದ್ರೂ ಕಷ್ಟ ಬರಲ್ಲಕ್ಕ. ಹಾಸ್ಪಿಟ್ಲಿಗೆ ಹೋಗ್ಬೇಕಾ, ಏ ಸಾಕಷ್ಟು ದುಡ್ಡಿದೆ ನಡಿ ಹೋಗಮ್ಮ ಹಾಸ್ಪಿಟ್ಲಿಗೆ ಅಂತಂತೀವಿ. ಏನಾದರೂ ಮದುವೆ ಕಾರ್ಯ ಮಾಡಬೇಕಂತಂತ, ಏ ಸಾಕಷ್ಟಿದೆ ದುಡ್ಡು. ಯಾಕಂತಂದರೆ ಅದರ ಮೇಲೆ ಭರವಸೆ ನಮಗಿದೆ. ಯಾಕಂತಂದರೆ ಹಿಂದೆ ಇಟ್ಟಿರ್ತಕ್ಕಂಥ ಅದನ್ನು ನಮ್ಮ ಅನುಕೂಲತೆಗಳಿಗೆ ಬಳಸ್ತಕ್ಕಂಥ ಒಂದು ಸ್ಥಿತಿ ನಾವು ಹೊಂದಿಕೊಂಡಿದ್ದೇವೆ. ಯಾವುದಕ್ಕೂ ಅನ್ಸಂಗಿಲ್ಲ. ಅವನು ಬಂದು ನನಗೆ ಬಡವ ಅಂತನ್ಲಿ ನಡೀತದೆ, ನಂದು ಇದ್ದದ್ದೆಲ್ಲ ಕಿತ್ಕೊಂಡು ಹೋಗಲಿ, ಇರಲಿ ಬಿಡು, ರೊಕ್ಕ ಆದಲ್ಲಿ ಹಿಂದಗಡೆ ನಾನು ಏನಾದರೂ ಮಾಡ್ತೀನಿ ಅಂತಕ್ಕಂಥದ್ದು ಬರ್ತದೆ ನಿಮಗೆ. ಆದರೆ ಇಲ್ಲಿ ಭೂಲೋಕದ ಆಶೆಗಳ ಮೇಲೆ ಅಷ್ಟು ಭರವಸೆ ಇಡ್ತೀವಲ್ಲ ನಾವು, ಆದರೆ ದೇವ್ರ ಮೇಲೆ ಯಾಕೆ ಭರವಸೆ ಇಲ್ಲ? ದೇವ್ರ ಮೇಲೆ ಯಾಕೆ ಭರವಸೆ ಇಲ್ಲ? ಅದಕ್ಕಾಗಿ ಆತನು ಹೇಳ್ತಾನೆ ಏನಂತಂದರೆ, ಎಂಥ ಪರಿಸ್ಥಿತಿಯನ್ನು ನಿಭಾಯಿಸುವುದಕ್ಕೆ ನಾನು ಶಕ್ತನಾಗಿದ್ದೇನೆ. ಯಾಕೆ ಶಕ್ತನಾಗಿದ್ದೇನೆ ಅಂತಂದರೆ, ನಾನು ಆತನು ನನ್ನಲ್ಲಿದ್ದಾನೆ, ಆತನನ್ನು ನಾನು ಹೊಂದಿಕೊಂಡಿದ್ದೇನೆ, ಆತನನ್ನು ನಾನು ನಂಬಿಕೊಂಡಿದ್ದೇನೆ. ದೇವರು ನನಗೆ ಕಷ್ಟ ಕೊಡುವುದಿಲ್ಲ. ಈ ಒಂದು ಕೆಟ್ಟ ಗಳಿಗೆ ಬಂದಿರ್ಬೋದು, ಆದರೆ ಮುಂದೆ ಕಾದಿದೆ ನನಗೆ ಒಂದು ಒಳ್ಳೆಯ ಗಳಿಗೆ ಅಂತೇಳಿ ಆ ರೀತಿಯಿಂದ ನಾವು ಏನು ಮಾಡ್ತೀವಿ ಅಂತಂದರೆ ಈ ಲೋಕದಲ್ಲಿ ಆತನನ್ನು ಹೊಂದಿಕೊಂಡಿರ್ತೀವಿ. ಅದಕ್ಕಾಗಿ ನಾವು ಯಾವಾಗಲೂ ಏನಂತಂದರೆ ಉಪವಾಸ ಉಪವಾಸ ಊಟ ಬಿಟ್ಟಿದ್ದರೂ ಕೂಡ ಯೇಸುವಿನೊಟ್ಟಿಗೆ ನಾವೇನು ಮಾಡಬೇಕಂತಂದರೆ ಸದಾಕಾಲ ಆತನೊಟ್ಟಿಗೆ ನಾವು ವಾಸ ಮಾಡಿ ಆತನನ್ನು ಹೊಂದಿಕೊಂಡು ಈ ಲೋಕದಲ್ಲಿ ಬಾಳಿ ಬದುಕಲಿಕ್ಕೆ ನಾವು ಪ್ರಯತ್ನ ಪಡಬೇಕು. ಮುಂದುವರೆದ ವಾಕ್ಯದಲ್ಲಿ ಯೇಸುವನ್ನು ನಿರೀಕ್ಷಿಸಿರ್ತಕ್ಕಂಥವರು ಯಾವ ರೀತಿಯಿಂದ ಈ ಲೋಕದಲ್ಲಿರ್ತಾರೆ, ಆತನ ಮೇಲೆ ಭರವಸೆ ಇಟ್ಟಿರ್ತಕ್ಕಂಥವರು ಯಾವ ರೀತಿಯಿಂದ ಈ ಲೋಕದ ಸಮಸ್ಯೆಗಳನ್ನು ಜಯಿಸ್ತಾರೆ ಅನ್ನೋದರ ಬಗ್ಗೆ ಯೆಶಾಯನ ಗ್ರಂಥದಲ್ಲಿ ನಲವತ್ತನೇ ಅಧ್ಯಾಯ ಮೂವತ್ತೊಂದನೇ ವಚನದಲ್ಲಿ ನಾವು ನೋಡೋಣ. ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿದಣಿಯರು, ನಡೆದು ಕೂಡ ಬಳಲರು. ಅಷ್ಟು ಶಕ್ತಿ ನಮ್ಮ ಹತ್ರ ಇರ್ತದೆ. ಏ ದುಡ್ಡು ಹೋಯ್ತು ದುಡ್ಡು ಹೋಯ್ತು ಅಂತೇಳಿ ಎಂದೂ ಅನ್ನಂಗಿಲ್ಲ. ಯಾಕಂತಂದರೆ ಅವರಲ್ಲಿ ದೇವರು ಆತನ ಆತನ ಕುಟುಂಬದಲ್ಲಿ ವಾಸ ಮಾಡ್ತಾ ಇರ್ತಾನೆ. ಎಷ್ಟು ಹಾಳಾಯ್ತಲ್ಲಪ್ಪ ಅಂತೇಳಿಲ್ಲ, ಹೌದು ಇಷ್ಟೊಂದು ನಾನು ತಂದು ಆನಿಸ್ಬೇಕಲ್ಲ ಅಂತಕ್ಕಂಥದ್ದು ಕೂಡ ಇಲ್ಲ. ಅದಕ್ಕಾಗಿ ಆತನು ಹೇಳ್ತಾನೆ ಏನಂತಂದರೆ, ಯಾರ್ಯಾರು ಯೆಹೋವನ ಮೇಲೆ, ಯಾರು ದೇವರ ಮೇಲೆ ಭರವಸೆ ಇಟ್ಟಿದ್ದೀರೋ ಅಂಥವ್ರು ಎಂಥ ಕೆಲಸ ಆದರೂ ಸಹಿತ ನಾವು ಮಾಡಲಿಕ್ಕೆ ದೇವರು ನಮಗೆ ಶಕ್ತಿ ಕೊಡ್ತಾನೆ. ಅವ್ರು ಓಡ್ತಾರೆ ಓಡ್ತಾರೆ, ಖರ್ಚು ಮಾಡ್ತಾರೆ ಖರ್ಚು ಮಾಡ್ತಾರೆ, ಬೇಕಾದಷ್ಟು ಖರ್ಚು ಮಾಡಿದರೂ ಕೂಡ ಅವರ ಹಣ ಸವಿಯೋದೇ ಇಲ್ಲ. ಯಾಕೆ? ದೇವರು ಕೊಡುವಾತನು ಅವರೊಟ್ಟಿಗಿದ್ದಾನೆ. ಅವ್ರು ಏನು ಮಾಡ್ತಾರೆ ಅಂತಂದರೆ ಹೊಸ ಬಲ ಹೊಂದ್ತಾರೆ. ಯಾವುದಾದ್ರೂ ಕಾರ್ಯ ಮಾಡಬೇಕಾಗಿದೆ, ದೇವರಿಗೇನಾದರೂ ದೇಣಿಗೆ ಕೊಡಬೇಕಾಗಿದೆ, ನಾನು ಕಾಣಿಕೆ ಕೊಡಬೇಕಾಗಿದೆ ಅಂತಂದಾಗ ಸಟ್ನೆ ಏನು ಮಾಡಿಬಿಡ್ತಾರೆ ಅಂತಂದರೆ, ಆಯ್ತು ಸರ್ ನಾನು ಕೊಟ್ಬಿಡ್ತೀನಿ ಅಂತಂತಾರೆ. ನಾನು ಯಾವಾಗಲೂ ಕೆಲವು ಬೇಡಿಕೆಗಳನ್ನ ಇಡ್ತೇನೆ. ಈ ಒಂದು ಟೇಬಲ್ ಮಾಡಿದ್ವಿ, ರೀಡಿಂಗ್ ಟೇಬಲ್ ಮಾಡಬೇಕಂತಂದಾಗ ನಾನು ಒಂದೇ ಸಲ ಅಂದೆ, ಹೌದು ನನ್ನ ಆಲಯಕ್ಕೆ ಅದು ಬೇಕಾಗಿದೆ ಅಂತಂದ ಕೂಡಲೇ ಯಾರೋ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಮಹನೀಯರು ಏನು ಮಾಡಿದರು, ಇಲ್ಲ ನಾನು ಅದನ್ನು ಕೊಟ್ಟು ಬಿಡ್ತೀನಿ ಅಂತಂದು. ಅವ್ರಿಗೇನು ಕಡಿಮೆನೇ ಆಗಲಿಲ್ಲ, ಅದನ್ನು ಕೊಡಬೇಕಾದ್ರೆ ಪ್ರಯಾಸನೇ ಆಗಲಿಲ್ಲ, ಕಷ್ಟನೇ ಆಗಲಿಲ್ಲ. ಯಾಕಂತಂದರೆ ದೇವರು ಅವರೊಟ್ಟಿಗಿದ್ದಿದ್ದಾನೆ. ಒಂದು ಸಲ ಹಿಂಗೆ ಆಯಿತು ನನ್ನ ಜೀವಿತದಲ್ಲಿ ಆಗಿರ್ತಕ್ಕಂಥದ್ದು. ಯಾದಗಿರಿ ಜಾತ್ರೆ ಮಾಡಬೇಕಾಗಿತ್ತು ಯಾದಗಿರಿ ಜಾತ್ರೆ ಮಾಡಬೇಕಾಗಿತ್ತು. ಜಾತ್ರೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಂದವರಿಗೆ ಊಟ ಹಾಕಿಸ್ಬೇಕಾಗಿತ್ತು. ಯಾರು ಸಭಿಕರು ಯಾರು ಮನಸ್ಸು ಮಾಡಲಿಲ್ಲ. ಆವಾಗ ಅಲ್ಲಿರ್ತಕ್ಕಂಥ ನಮ್ಮ ಜಿಲ್ಲಾಧಿಕಾರಿ ಏನು ಮಾಡಿದಾನೆ ಅಂತಂದರೆ, ಪಾಸ್ಟ್ರುಗಳೇ ನೀವೇ ಅದಕ್ಕೆ ಊಟಕ್ಕೆ ಏರ್ಪಾಡು ಮಾಡಬೇಕು ಅಂತೇಳಿ. ಆ ಜಾತ್ರೆಗಾಗಲಿ ಆ ಜಾತ್ರೆಗೆ ಬರ್ತಕ್ಕಂಥ ಖರ್ಚಿನ ಬಗ್ಗೆ ನಾವೇ ಯೋಚನೆ ಮಾಡೋಣ, ಯಾಕಂತಂದರೆ ನಾವೇ ಮಾಡಬೇಕು ಅದನ್ನು ಅಂತೇಳಿ ಅಂತಂದಾಗ ನಾವೆಲ್ಲ ಪಾಸ್ಟ್ರುಗಳೆಲ್ಲ ಕುಂತು ಮೀಟಿಂಗ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬೊಬ್ಬರು ಹೇಳ್ತಿದ್ರು, ಸರ್ ಅದಕ್ಕೆ ಆ ಜಾತ್ರೆಯಲ್ಲಿ ಊಟ ಆದ ನಂತರ ನೀರು ಎಷ್ಟು ಜನ ಕುಡಿತಾರೆ ಅಂತಂದರೆ ಆ ನೀರು ನಾನು ಕೊಡ್ತೀನಿ ಅಂತೇಳಿ ಒಬ್ಬವನು ಒಪ್ಕೊಂಡ್ಬಿಟ್ಟ. ಇನ್ನು ಕೆಲವರು ಅದಕ್ಕೆ ಅವಶ್ಯಕತೆ ಇರ್ತಕ್ಕಂಥ ನಾನು ಟೆಂಟ್ ಎಲ್ಲ ನಾನು ಕೊಡ್ತೀನಿ ಅಂತಂದ, ಒಬ್ಬ ಮೈಕ್ ಸೆಟ್ಟಿನ ಖರ್ಚು ನಾನು ಕೊಡ್ತೀನಿ ಅಂತಂದು. ನಾನು ಗಪ್ಪೆ ಕುಂತ್ಬಿಟ್ಟಿದ್ದೆ, ನಾನೇನು ಅನ್ನಲಿಲ್ಲ. ನಾನು ಏನು ಅನ್ಲಿ ಅಂತೇಳಿ ನಾನು ವಿಚಾರ ಮಾಡ್ತಿದ್ದೆ ನಾನು ವಿಚಾರ ಮಾಡ್ತಿದ್ದೆ. ಆ ಸಂದರ್ಭದಲ್ಲಿ ಎಲ್ಲ ಆಯಿತು ಎಲ್ಲ ಆಯಿತು. ಶುಕ್ರವಾರ ಶನಿವಾರದ ಎಲ್ಲ ಏರ್ಪಾಡಾಯಿತು, ಭಾನುವಾರದ ಏರ್ಪಾಡು ಉಳಿತು. ಭಾನುವಾರದ ಏರ್ಪಾಡು ಉಳಿದಾಗ ಆವಾಗ ಯೋಚನೆ ಮಾಡಿದ್ರು ಏನಂತಂದರೆ, ಪಾಸ್ಟರ್ ನೀವೇನು ಮಾಡ್ತೀರಿ ಅಂತಂತ. ಇಲ್ಲ, ನಾನು ಮಾಡಿದರೆ, ನಾನು ಕೇಳಿದರೆ ಏನಾದರೂ ಕಡಿಮೆ ಇದ್ದದ್ದನ್ನು ನಾನು ಹೇಳ್ಬೋದು, ನನ್ನ ವಿಚಾರ ಹಂಗಿತ್ತು. ಹೌದು, ಚಿಕ್ಕದಾಗಿದ್ದದನ್ನು ನೀವು ನಾನು ಹೇಳ್ಬೋದು. ಯಾಕಂತಂದರೆ ಪ್ರತಿಯೊಬ್ಬೊಬ್ಬರು ನಾವು ಏನಂತಂದರೆ ದೇವರ ಕೊಡುವಿಕೆಯಲ್ಲಿ ಏನು ಮಾಡ್ತೀವಿ ಅಂದರೆ ಮುಚ್ಚಿಟ್ಕೊಂಡ್ಬಿಡ್ತೀವಿ, ಕಸಿದಿಟ್ಕೊಂಡ್ಬಿಡ್ತೀವಿ. ಅಂಥ ಸಂದರ್ಭದಲ್ಲಿ ನಾನು ಭಾಳ ಉನ್ನತವಾಗಿ ಯೋಚನೆ ಮಾಡಿದೆ. ಇಲ್ಲ ಡಿ ಎಸ್ ಸಾಹೇಬ್ರೆ, ನೀವು ಹೇಳ್ರಿ, ನೀವು ಹೇಳ್ರಿ, ಅದನ್ನು ನಾನು ನಿಭಾಯಿಸ್ತೀನಿ ಅಂತ ಕೇಸ್ ಅಂತಂದೆ. ಆಯಿತು, ಮುಂಜಾನೆ ನಾಷ್ಟ ಮಾಡ್ತೀನಿ ಅಂತೇಳಿ ಒಬ್ಬ ಪಾಸ್ಟ್ರ್ ಅಂದ. ಇಲ್ಲಪ್ಪ ನೀನು ಮಧ್ಯಾಹ್ನ ಮಾಡಂತಂತಂದು. ಇಲ್ಲ ಸರ್, ಅದು ಲಾಸ್ಟ್ ಅದ, ಹಾಂ ಜಾಸ್ತಿ ಜನ ಇರ್ತಾರೆ, ನನಗಾಗೋದಿಲ್ಲ ಮಧ್ಯಾಹ್ನದ್ದು, ಮುಂಜಾನೆದೇ ಕೊಡ್ತೀನಿ ಅಂತಂದರು. ಅಂದಾಗ ನಾನು ಯೋಚನೆ ಮಾಡಿದೆ, ನೋಡೋಣ ನೀವೇನು ಹೇಳಲಿಕ್ಕಾಗ್ತದೆ ಅಂತ. ಆದರೆ ಚಿಕ್ಕದು ನನ್ನನ್ನು ಉಳಿಸ್ಬೇಕು ಮಾಡಬೇಕು ಅಂತೇಳಿ ಹೇಳ್ಬೇಡ್ರಿ ಸರ್, ನಿಮಗೆ ಯಾವುದು ಮೀರಿದಿಲ್ಲ ಅದನ್ನೇ ಹೇಳ್ರಿ ಅಂತ ಕೇಸಿ ಅಂತಂದು. ಆವಾಗ ನಮ್ಮ ಜಿಲ್ಲಾಧಿಕಾರಿಗಳಂದರು, ಜಾತ್ರೆಯ ಕೊನೆಯ ಆರಾಧನೆಯ ನಂತರ ಆಗ್ತಕ್ಕಂಥ ಮಧ್ಯಾಹ್ನದ ಊಟದ ಬಗ್ಗೆ ಪೂರ್ತಿ ಖರ್ಚು ನೀನೇ ವಹಿಸ್ಕೋಬೇಕು ಅಂತಂತಂದು. ಭಾಳ ಖುಷಿ ಆಯಿತು ನನಗೆ, ಎಲ್ಲೇ ಆತಂಕನೇ ಆಗಲಿಲ್ಲ. ನೋಡಿದರೆ ಜೇಬಿನಾಗ ಒಂದು ಪೈಸೆ ಇಲ್ಲ. ಯಾಕಂತಂದರೆ ದೇವರು ನಮ್ಮನ್ನು ನಡೆಸ್ತಾ ಇದ್ದಾನೆ. ಅಲ್ಲಿ ನೋಡಬೇಕು ನಾನು ಮಾಡ್ತಕ್ಕಂಥ ಕಷ್ಟ. ನಾವು ಎಸ್ಟಿಮೇಷನ್ ಮಾಡಿದ್ರೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಎಸ್ಟಿಮೇಷನ್ ಅದು ಆವತ್ತಿನ ದಿವಸದಲ್ಲಿ ಒಂದು ಊಟದ ಖರ್ಚು. ಆವಾಗ ಏನು ಮಾಡಿದ್ದೀವಿ ಅಂತಂದರೆ ಅದನ್ನು ಇಬ್ಬರಿಗೆ ಭಾಗವಹಿಸಿ ಇಬ್ಬ ಇಬ್ಬರಿಗೆ ಭಾಗ ಮಾಡಿದರು. ನನ್ನ ಜೊತೆ ಇರ್ತಕ್ಕಂಥ ಇನ್ನೊಬ್ಬರಿಗೆ ಅವರೇ ಯೋಚನೆ ಮಾಡಿದರು, ಇದು ಇಪ್ಪತ್ತೈದು ಸಾವಿರ ಬರೋ ಕಷ್ಟ ಆಗ್ಬೋದು ಒಬ್ಬರಿಗೆ, ಇಬ್ಬರಿಗೆ ಮಾಡೋಣ ಅಂತ ಹೇಳಿದ್ರು. ಅಂಥ ಸಂದರ್ಭದಲ್ಲಿ ಬೇಡ, ನೀವು ಉನ್ನತವಾದದ್ದನ್ನೇ ಯೋಚನೆ ಮಾಡಂದರೂ ಕೂಡ ಅವ್ರು ಕೊಡಲಿಕ್ಕೆ ಏನು ದಾರಿನೇ ಇಲ್ಲ, ಇಲ್ಲ ಅವ್ರನ್ನ ನೀವು ಕರ್ಕೊಳ್ರಿ ಅಂತ ಹೇಳ್ಕೇಸಿ ಇನ್ನೊಬ್ರು ನನ್ನ ಜೊತೆಗೂಡಿಸಿದ್ರು. ಆಯಿತು, ನಿಮ್ಮ ಇಷ್ಟ ಅಂತಂದೆ. ಅದಾದ ನಂತರ ನಾವು ಶನಿವಾರ ದಿವಸ ಸಂತೆ ಮಾಡಬೇಕಾಗಿದೆ. ಶನಿವಾರ ದಿವಸ ಸಂತೆ ಮಾಡ್ಬೇಕಂತಂದಕ್ನಾಗ ಆವಾಗ ಏನು ಮಾಡಿದ್ದೀನಿ ಅಂತಂದರೆ, ಲಾಸ್ಟಿಗೆ ನನ್ನ ಜೊತೆ ಗೂಡಿಸಿದ ಪಾಸ್ಟ್ರ್ ಕೈ ಕೊಟ್ಬಿಟ್ಟ. ನಾವೇನೋ ಸಿದ್ಧರಾದ್ವಿ. ನನ್ನ ಯಾವುದು ನಾನು ಎಷ್ಟು ಹೇಳಿದರೂ ಕೂಡ ಈ ರೀತಿಯಿಂದ ದೇವರು ನನಗೆ ಅವರು ಈ ರೀತಿಯಿಂದ ವಹಿಸಿದ್ದಾರೆ ಅಂತೇಳಿ ಯೋಚನೆ ಮಾಡಿ ನಾನು ಸುಮ್ಮನಿದ್ದೆ. ಆ ಸಂದರ್ಭದಲ್ಲಿ ಕೈ ಕೊಟ್ಬಿಟ್ಟ, ಪಾಸ್ಟ್ರೇ ನನ್ನಲ್ಲಿ ಏನೂ ಇಲ್ಲ, ಆವತ್ತಿಂದ ಎಲ್ಲಷ್ಟು ನೀನೇ ಮಾಡಬೇಕು ಅಂತ ಅಂತ ಆಯಿತು ಅಂತೇಳಿ ಆಯಿತು ಅಂತ ಹೇಳಿದೆ. ಹೋದೆ, ಸಂತೆ ಮಾಡಿದೆ, ಎಲ್ಲಷ್ಟು ಮಾಡಿದೆ. ಆವತ್ತಿನ ದಿವಸದಲ್ಲಿ ನಾವು ಖುಷಿ ಮತ್ತು ಸಂತೋಷದಿಂದ ಆವತ್ತಿನಿಗೆ ಬಂದಿರತಕ್ಕಂಥ ಎಲ್ಲ ಜನರಿಗೆ ಊಟ ಬಡಿಸಿದ್ವಿ. ಅಲ್ಲಿ ಹೆಚ್ಚಿನ ಒಂದು ಆಶೀರ್ವಾದ ನಾವು ಪಡೆದುಕೊಂಡು ಯಾವುದ್ಯಾವುದು ಕಷ್ಟ ಆಗಲಿಲ್ಲ. ಯಾಕೆ ಕಷ್ಟ ಆಗಲಿಲ್ಲ? ನಾನು ಚಿಂತೆ ಮಾಡಲಿಲ್ಲ, ನಾನು ಯೋಚನೆಯೇ ಮಾಡಲಿಲ್ಲ. ಇಪ್ಪತ್ತೈದು ಸಾವಿರ ರೂಪಾಯಿ ಎರಡು ದಿವಸದಲ್ಲಿ ಯಾವ ರೀತಿಯಿಂದ ಹೊಂದಿಸ್ತೀವಿ? ಸಾಲ ಕೊಡ್ತಾರ? ಸಾಲ ಎಲ್ಲಿ ಕೇಳಿದ್ರೆ ಆಟಿಲ್ಲ ನನಗೆ. ಏನು ಮಾಡಬೇಕು ಅಂತೇಳಿ ಯೋಚನೆ ಮಾಡಿದಾಗ ದೇವರು ನನ್ನೊಟ್ಟಿಗಿದ್ದಾನೆ. ದೇವರು ನನ್ನೊಟ್ಟಿಗಿದ್ದಾಗ ನಾನು ಹೆಂಗೆ ಎಂಥ ಶಕ್ತಿ ಬರ್ತದೆ? ಮೂವತ್ತೊಂದನೇ ವಚನ ನೋಡ್ರಿ, ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಯನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು. ಎಷ್ಟು ಬೇಕಾದರೂ ಓಡ್ರಿ, ದಮ್ಮೇ ಬರಂಗಿಲ್ಲ ಅವರಿಗೆ. ಯಾವ ರೀತಿಯಿಂದಾದರೂ ಖರ್ಚು ಮಾಡಿರಿ, ದಮ್ಮೇ ಬರಂಗಿಲ್ಲ. ಯಾಕೆ? ನಮ್ಮ ವಿಶ್ವಾಸ ಆತನಲ್ಲಿ ಸ್ಥಿರವಾಗಿರಬೇಕು. ದೇವರು ನಮ್ಮನ್ನು ನಡೆಸ್ತಾನೆ, ದೇವರು ನಮಗೆ ಜ್ಞಾನ ಕೊಟ್ಟಿದ್ದಾನೆ, ದೇವರು ನಮಗೆ ಶಕ್ತಿ ಕೊಟ್ಟಿದ್ದಾನೆ. ಆ ಶಕ್ತಿ, ಆ ಜ್ಞಾನ, ನೀನು ಗಳಿಸ್ತಕ್ಕಂಥ ಗುಣ ಎಲ್ಲಷ್ಟು ಏನಿದೆ ಅಂತಂದರೆ ದೇವರಿಗಾಗಿ ನೀವು ಮೀಸಲಾಗಿಟ್ಟಿದ್ದೆ ಆದರೆ, ದೇವರೊಟ್ಟಿಗೆ ನೀವು ಹೊಂದಿಸಿಕೊಂಡು ನಡೆದಿದ್ದೆ ಆದರೆ, ನಿಜಕ್ಕೂ ಪ್ರಿಯರೇ, ದೇವರು ಯಾವಾಗಲೂ ನಮ್ಮ ಜೊತೆಗಿದ್ದು ನಮ್ಮನ್ನು ನಡೆಸಿ ಬಲಪಡಿಸ್ತಾನೆ. ನಾವು ಓಡಿದರೂ ಕೂಡ ನಮಗೆ ದಮ್ ಬರೋದಿಲ್ಲ, ನಾವು ಎಷ್ಟು ಫಾಸ್ಟಾಗಿ ನಡೆದರೂ ಕೂಡ ನಮಗೆ ಬಳಲಿಕ್ಕೆ ಬಳಲಿಕೆ ಆಗೋದಿಲ್ಲ ಅಂತೇಳಿ ಹೇಳ್ತಾನೆ. ಅದ್ರ ಸಲುವಾಗಿ ಯಾವಾಗಲೂ ನಾವೇನಂತಂದರೆ ಉಪವಾಸ ಯೇಸು ಕ್ರಿಸ್ತನೊಟ್ಟಿಗೆ ನಾವು ಈ ನಲವತ್ತು ದಿವಸಗಳ ಕಾಲ ಆತನೊಟ್ಟಿಗೆ ನಾವು ಜೀವಿಸಿದ್ದೇ ಆದರೆ ಆ ಒಂದು ಬಲ, ಆ ಒಂದು ಶಕ್ತಿ ದೇವರು ನಮಗೆ ಕೊಡ್ತಾನೆ ಅಂತೇಳಿ ಈ ವಾಕ್ಯಗಳು ನಮ್ಮನ್ನು ಏನು ಮಾಡ್ತವೆ ಅಂತಂದರೆ ಸ್ಥಿರಪಡಿಸ್ತವೆ. ಕೊನೆಯದಾಗಿ ಯೆಶಾಯ ನಲವತ್ತೊಂದು ಹತ್ತನೇ ವಚನದಲ್ಲಿ ನೋಡು, ನಾನೇ ಹ್ಞೂ ನಾನೇ ನಿನ್ನೊಂದಿಗಿದ್ದೇನೆ, ದಿಗ್ಭ್ರಮೆಗೊಳ್ಳದಿರು, ನಾನೇ ನಿನ್ನ ದೇವರು, ನಾನು ನಿನ್ನನ್ನು ಬಲಪಡಿಸುತ್ತೇನೆ, ಹೌದು ನಿನಗೆ ಸಹಾಯ ಕೊಡುತ್ತೇನೆ, ನನ್ನ ಧರ್ಮದ ಬಲಗೈಯನ್ನು ನಿನಗೆ ಆಧಾರ ಮಾಡುತ್ತೇನೆ.
ಪ್ರಜೆಯೇ, ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ. ದಿಗ್ಭ್ರಮೆಗೊಳ್ಳದಿರು, ನಾನೇ ನಾನು ನಿನ್ನ ನಿನಗೆ
ಎಷ್ಟು ಅದ್ಭುತವಾಗಿದೆ. ನಿಜಕ್ಕೂ ನೀವು ಒಂದು ವೇಳೆ ಕ್ರೈಸ್ತತ್ವದಲ್ಲಿ ಸ್ಥಿರವಾಗಿ ನಿಂತಿದ್ದೀ ಆದರೆ ನಿಮ್ಮ ಜೀವಿತದಲ್ಲಿ ನೀವು ಆಲೋಚನೆ ಮಾಡಿ ನೋಡ್ರಿ, ನಿಮಗೆ ಬಂದಿರತಕ್ಕಂಥ ಕಷ್ಟದ ದಿನಗಳನ್ನು ನೀವು ಜ್ಞಾಪಕ ಮಾಡಿ ನೋಡ್ರಿ, ಎಷ್ಟು ಸುಲಲಿತವಾಗಿ ಅದನ್ನು ದಾಟಿ ಬಂದಿರ್ತೀರಿ, ಎಷ್ಟು ಸುಲಲಿತವಾಗಿ ದಾಟಿ ಬಂದಿರ್ತೀರಿ. ಯಾವುದೇ ತೊಂದರೆ ಆಗೋದಿಲ್ಲ. ದೇವರ ಅಂಥ ಸಮಯದಲ್ಲಿ ನಿಮ್ಮ ಒಟ್ಟಿಗಿರ್ತಾನೆ, ನಿಮ್ಮನ್ನು ನಡೆಸ್ತಾನೆ, ನಿಮಗೆ ಸೋಲು ಬಾರದಂತೆ, ನೀವು ಬಳಲದಂತೆ ಆತನು ನಿಮ್ಮನ್ನು ಯಾವಾಗಲೂ ಧರ್ಮದ ಕೈಯಿಂದ, ಬಲಗೈಯಿಂದ ನಿನಗೆ ಆಧಾರ ಮಾಡುತ್ತಾನೆ ಅಂತೇಳಿ ಇಲ್ಲಿ ದೇವರ ವಾಕ್ಯ ನಮ್ಮನ್ನು ಎದುರಿಸ್ತದೆ. ಆದುದರಿಂದ ನನ್ನ ಪ್ರೀತಿಯ ಸಭಿಕರೇ, ಈ ಒಂದು ವಿಶೇಷವಾಗಿರ್ತಕ್ಕಂಥ ದಿವಸಗಳಲ್ಲಿ ನಮ್ಮನ್ನು ನಾವು ಕ್ರಿಸ್ತನಿಗೆ ಅರ್ಪಿಸಿ ಸಮರ್ಪಿಸಿಕೊಂಡು, ಆತನು ಪಟ್ಟಿರ್ತಕ್ಕಂಥ ಕಷ್ಟಗಳನ್ನು ಜ್ಞಾಪಕ ಮಾಡಿಕೊಂಡು, ಆತನಿಗಾಗಿ ಒಂದು ದಿವಸ ಉಪವಾಸ ಇರ್ತೀವೋ ಗೊತ್ತಿಲ್ಲ, ನಲವತ್ತು ದಿವಸ ಉಪವಾಸ ಇರ್ತೀವೋ ಗೊತ್ತಿಲ್ಲ, ಅದು ನಮ್ಮ ನಮ್ಮ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು. ಆದರೆ ಭಕ್ತಿಯನ್ನು ನೀವು ಇನ್ನೂ ಹೆಚ್ಚು ಅಭಿವೃದ್ಧಿಪಡಿಸಿಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ. ದೇವರ ವಾಕ್ಯವನ್ನು ಕೇಳುವುದಕ್ಕೆ, ಆಲಿಸುವುದಕ್ಕೆ ಹಾತೊರೆದರೆ ನಾವು ಯಾವಾಗಲೂ ಹಾತೊರೆದು ಬರಬೇಕು. ಅಬ್ರಾಹ್ಮನ ಜೀವಿತದಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ, ಆ ದೈವ ದೇವರ ದೇವದೂತರು ಆತನಿಗೆ ಪ್ರತ್ಯಕ್ಷವಾಗಿ ದರ್ಶನ ಕೊಟ್ಟಂಥ ಸಮಯದಲ್ಲಿ ಆತನು ಯಾವುದು ಹಿಂದೆ ನೋಡಲಿಲ್ಲ, ಮುಂದೆ ನೋಡಲಿಲ್ಲ. ಅವರಿಗೆ ಊಟ ಬಡಿಸಬೇಕಾಗಿದೆ. ಆತನು ಓಡಿ ಹೋಗ್ತಾನೆ, ನಡ್ಕೊಂಡು ಹೋಗಲಿಲ್ಲ. ನಾವು ಯಾವಾಗಲೂ ಜ್ಞಾಪಕ ಮಾಡಬೇಕು. ಅಯ್ಯರು ಕರೀತಾರಪ್ಪ, ಆರಾಧನೆಗೆ ಕರೀತಾರೆ ಅಂತಂದರೆ ಆದ್ರಾಯ್ತು ಬಿಡು ಅಂತೇಳಿ ಕೇಸಿ ಎಲ್ಲೋ ಹೋಗ್ಬಿಡ್ತೀವಿ ನಾವು. ನಮ್ಮಲ್ಲಿ ಇರ್ತಕ್ಕಂಥ ಕೆಟ್ಟ ಗುಣಗಳು, ಆರಾಧನೆ ಬಗ್ಗೆ ಇರ್ತಕ್ಕಂಥ ನಮ್ಮ ಆಸಕ್ತಿ ಎಷ್ಟಿದೆ ನಾವು ಯೋಚನೆ ಮಾಡಬೇಕು. ಅಬ್ರಹಾಮನ ಸಂತತಿಯವರೇ ಅಂತೇಳಿ ನಮಗೆ ಆತನು ಹೆಸರಿಟ್ಟು ಕರೀತಾನೆ. ಅಂಥ ಸಂದರ್ಭದಲ್ಲಿ ಅಬ್ರಹಾಮನ ನೀತಿ ನೀತಿ ಘಟನೆಗಳು ನಾವು ಜ್ಞಾಪಕ ಮಾಡಿಕೊಳ್ಬಾರ್ದ? ಅಂಥ ಸಂದರ್ಭದಲ್ಲಿ ಆ ಅಬ್ರಹಾಮನ ಏನು ಮಾಡ್ತಾನೆ? ಓಡಿ ಹೋಗ್ತಾನೆ. ಒಂದಿಷ್ಟು ಹಿಟ್ಟು ತೊಗೊಂಡೋಗಿ ಆತನ ಹೆಂಡ್ತಿಗೆ ಸಾರಳಿಗೆ ಕೊಡ್ತಾನೆ. ಹೋಗು ಬೇಗನೆ, ಅಲ್ಲಿ ದೇವದೂತರು ಬಂದಿದ್ದಾರೆ, ಅವರಿಗೆ ಊಟ ಕೊಡಿಸಬೇಕಾಗಿದೆ, ದೇವರಿಂದ ಕಳಿಸಲ್ಪಟ್ಟಿರ್ತಕ್ಕಂಥ ಆ ಮೂರು ಜನರಿಗೆ ನಾನು ಊಟ ಬಡಿಸಬೇಕಾಗಿದೆ. ಅಲ್ಲಿ ಹಿಟ್ಟು ಕೊಟ್ಟಿದ್ದು ಕೂಡಲೇ ಅಲ್ಲಿ ಮತ್ತೆ ನಡ್ಕೊಂಡು ಹೋಗಲಿಲ್ಲ ಆತ, ಮತ್ತೆ ಓಡಿ ಹೋಗ್ತಾನೆ. ಅವರ ಆ ದನದ ಗುಂಪಿನಲ್ಲಿರ್ತಕ್ಕಂಥ ಎಳೆ ಕರುವನ್ನು, ಕೊಬ್ಬಿದ ಎಳೆ ಕರುವನ್ನು ತೆಗೆದುಕೊಡ್ತಾರೆ. ಇದನ್ನು ಬೇಗನೆ ಊಟಕ್ಕೆ ರೆಡಿ ಮಾಡಬೇಕಾಗಿದೆ ಅಂತೇಳಿ ಆ ಮುದುಕನಾಗಿರ್ತಕ್ಕಂಥ ಆ ಮನುಷ್ಯನಿಗೆ ಇರ್ತಕ್ಕಂಥ ಆಸಕ್ತಿ ನಾವು ಯಾಕೆ ಜ್ಞಾಪಕ ಯಾಕೆ ಮಾಡಬಾರ್ದು? ಜ್ಞಾಪಕ ಬರ್ತದೆ ನಮಗೆ. ಜ್ಞಾಪಕಕ್ಕೆ ನಿಮಗೆ ಬಂದಿದೆಯಾದರೆ, ನಿಮ್ಮ ಜೀವಿತದಲ್ಲಿ ಯಶಸ್ಸು ನೀವು ಸಾಧಿಸಬೇಕಾಗಿದೆಯಾದರೆ ನಿಜಕ್ಕೂ ಈ ದೈವಿಕ ವಾಕ್ಯಗಳು ಯಾವಾಗಲೂ ನಾವು ಜ್ಞಾಪಕ ಮಾಡಬೇಕು, ಅದರಂತೆ ನಡಿಬೇಕು, ಅದರಂತೆ ನುಡಿಬೇಕು, ಅದರಂತೆ ನಾವು ಮುಂದುವರಿಬೇಕು. ಹಾಗಾದರೆ ದೈವತ್ವ, ಈ ಕ್ರೈಸ್ತತ್ವ ನಮ್ಮ ಸಭೆಯಲ್ಲಿದ್ದು ಸಾರ್ಥಕವಾಗ್ತದೆ. ಇಲ್ಲಂತಂದರೆ ನಾವು ನಮ್ಮ ಹಣೆ ಬರದ ಬಗ್ಗೆ ಯೋಚನೆ ಮಾಡಬೇಕಾಗ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳುವ. ಅತಿ ಪರಿಶುದ್ಧ ಸ್ಥಾನದಲ್ಲಿ ವಾಸವಾಗಿರ್ತಕ್ಕಂಥ ನಮ್ಮ ಸ್ವರ್ಗೀಯ ತಂದೆಯಾದ ಯೇಸುವೆ, ಈ ಸಾಯಂಕಾಲ ಸಮಯದಲ್ಲಿ ಕರ್ತನೆ, ನಾವು ನಿನ್ನೊಟ್ಟಿಗೆ ವಾಸ ಮಾಡುವ ಒಂದು ಸದುದ್ದೇಶದಿಂದ ಕರ್ತನೆ, ನಮ್ಮ ಕ್ರಿಯೆಗಳಲ್ಲಿ ನೀನು ಕೊಟ್ಟಿರ್ತಕ್ಕಂಥದ್ರಲ್ಲಿ ಅಲ್ಪ ಭಾಗ ಊಟವನ್ನು ಕೂಡ ಬಿಟ್ಟು ನಮ್ಮ ದೇಹಕ್ಕೆ ದಂಡನೆಯನ್ನು ಕೊಡಿಸಿ ತಂದೆಯೇ, ನೀನು ಪಟ್ಟಿರ್ತಕ್ಕಂಥ ಆ ಒಂದು ಶಿಲುಬೆಯ ಯಾತನೆಯನ್ನು ನಾವು ಜ್ಞಾಪಕ ಮಾಡಿಕೊಂಡು ತಂದೆಯೇ, ನಾವು ನಿನ್ನೊಟ್ಟಿಗೆ ಕಣ್ಣೀರು ಸುರಿಸಲು ಸನ್ನದ್ಧರಾಗಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಕರ್ತನೆ, ಉಪವಾಸ ಇರತಕ್ಕಂಥ ಅನೇಕ ಮಕ್ಕಳಿಗಾಗಿ ನಾನು ಪ್ರಾರ್ಥಿಸುವಾಗ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕರ್ತನೆ ನಿನ್ನ ಒಂದು ಭಕ್ತಿಗೆ ಆಸಕ್ತಿ ತೋರಿಸಿದ ಮಕ್ಕಳಾಗಿ ಆಗ್ತಕ್ಕಂಥ ಎಲ್ಲ ಕಾರ್ಯಕ್ರಮದಲ್ಲಿ ನಡೆ ನುಡಿಗಳಲ್ಲಿ ಕರ್ತನೆ ತಮ್ಮನ್ನು ತಾವು ಪವಿತ್ರಗೊಳಿಸುವ ಒಂದು ನಿಟ್ಟಿನಲ್ಲಿ ನಿನ್ನ ಮಕ್ಕಳನ್ನು ಬಲಪಡಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಈ ಆರಾಧನೆಯಿಂದ ವಂಚಿತರಾಗಿರ್ತಕ್ಕಂಥ ಇನ್ನೂ ಅನೇಕ ಜನರು ಲೌಕಿಕ ಆಶೆಗೆ ಒಳಪಟ್ಟು ಕರ್ತನೆ ದುರಾಶೆಯಲ್ಲಿ ಜೀವಿಸ್ತಿರ್ಬೋದು, ನಿನ್ನನ್ನು ಧಿಕ್ಕರಿಸಿ ಆ ನಿನ್ನ ಮಕ್ಕಳು ಜೀವಿಸ್ತಿರ್ಬೋದು. ಅಂಥವರಿಗಾಗಿ ಕರ್ತನೆ ನಾವು ಪ್ರಾರ್ಥಿಸುವವರಾಗಿದ್ದೇವೆ. ಕರ್ತನೆ, ನಿನ್ನನ್ನು ನಂಬಿರ್ತಕ್ಕಂಥ ಪ್ರತಿಯೊಬ್ಬನೂ ನಿತ್ಯ ಜೀವ ಪಡೆಯಬೇಕು ಅಂತೇಳಿ ಕರ್ತನೆ ನೀನು ಉದ್ದೇಶಿಸಿದಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬೊಬ್ಬರು ನಿನ್ನ ಆರಾಧನೆಯ ಕರೆಯನ್ನು ಕೇಳಿದವರಾಗಿ ತಂದೆಯೇ ಆರಾಧನೆಯಲ್ಲಿ ಭಾಗಿಗಳಾಗ್ತಕ್ಕಂಥ ಒಳ್ಳೆಯ ಮನಸ್ಸು ನೀನು ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ಮುಂಬರ್ತಕ್ಕಂಥ ದಿನಗಳು ಕರ್ತನೆ, ಆ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಿನ್ನ ವಾಕ್ಯವನ್ನು ನಾವು ತಿಳಿದುಕೊಂಡವರಾಗಿ ಪ್ರಿಯನೇ ಅದನ್ನು ಆಧರಿಸಿಕೊಂಡು ನಿನ್ನನ್ನು ನಮ್ಮ ಜೊತೆಗೂಡಿಸಿಕೊಂಡು ನಡೆದುಕೊಂಡು ಹೋಗಲಿಕ್ಕಾಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡ್ತೇನೆ. ಪ್ರೀತಿಯುಳ್ಳ ತಂದೆಯಾದ ಯೇಸುವೆ, ಬಂದಿರತಕ್ಕಂಥ ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವದಿಸು. ಕೇಳಿರ್ತಕ್ಕಂಥ ವಾಕ್ಯವು ತಂದೆಯೇ ಅವರ ಯೋಚನೆಯಲ್ಲಿ ಅಭಿವೃದ್ಧಿಯಾಗಲಿ, ಅವರ ಜೀವಿತವು ನಿನ್ನನ್ನು ಹೊಂದಿಕೊಂಡು ಜೀವಿಸಲಿ, ಅವರ ಜೀವಿತದಲ್ಲಿ ಬರ್ತಕ್ಕಂಥ ಎಲ್ಲ ಕಷ್ಟಕರ ದಿನಗಳು ಸರಳವಾಗಿ ಮುಂದಡಿ ಮುನ್ನಡೆಸಲಿಕ್ಕಾಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ನಮ್ಮ ತಂದೆಯೇ, ನಮ್ಮ ರಕ್ಷಕನೇ, ಈ ಸಂದರ್ಭದಲ್ಲಿ ನಿನ್ನನ್ನು ಬೇಡ್ತೇವೆ. ಈ ರಾತ್ರಿಯಲ್ಲಿ ಸುಖವಾದ ನಿದ್ರೆಯನ್ನು ನನ್ ನೀನು ನಮಗೆ ದಯಪಾಲಿಸು.
ದಣಿದು ದುಡಿದು ಬಂದಿರತಕ್ಕಂಥ ನಿನ್ನ ಮಕ್ಕಳು ತಂದೆಯೇ, ಅವರು ವಿಶ್ರಾಂತಿಯಿಂದ ನಿದ್ದೆ ಮಾಡಲಿಕ್ಕಾಗ್ತಕ್ಕಂಥ ಕೃಪೆ, ರಾತ್ರಿ ಉಳವು ಪುಟಿಗಳ ಬಾಧೆ, ಮರಣಕರ ವ್ಯಾಧಿ ಪ್ರತಿಯೊಂದೊಂದರಿಂದ ರಕ್ಷಣೆ ಕೊಡ್ತಕ್ಕಂಥ ತಂದೆ ನೀನಾಗಿದ್ದಿ. ನಿನ್ನ ಮೇಲೆ ವಿಶ್ವಾಸವಿಟ್ಟು ಈ ಸಂದರ್ಭದಲ್ಲಿ ನಮ್ಮನ್ನು ಬೆಳಗಿನವರೆಗೂ ಕಾಯ್ತಕ್ಕಂಥ ಜವಾಬ್ದಾರಿ ನಿನಗಿರುವಾಗ ನಾಳಿನ ದಿವಸ ತಂದೆಯೇ ನಿನ್ನ ಹೆಸರಿನ ಮುಖಾಂತರವಾಗಿ ಪ್ರಾರಂಭಿಸುವ ಆ ದಿನವು ನಮಗೆ ಶುಭ ದಿನವಾಗಲಿ. ಮಾಡ್ತಕ್ಕಂಥ ಕೆಲಸಗಳು, ಯೋಚಿಸಿರ್ತಕ್ಕಂಥ ಎಲ್ಲ ಯೋಚನೆಗಳು ಸಫಲವಾಗಲಿಕ್ಕಾಗ್ತಕ್ಕಂಥ ಕೃಪೆ ದಯಪಾಲಿಸೆಂದು ನಿನ್ನನ್ನು ಬೇಡುತ್ತೇನೆ. ಓ ತಂದೆಯೇ, ಕೂಡಿ ಬಂದಿರತಕ್ಕಂಥ ಎಲ್ಲ ಸ್ತ್ರೀ ವರ್ಗವನ್ನು, ಹಿರಿಯರನ್ನು ನೀನು ಆಶೀರ್ವದಿಸು ತಂದೆಯೇ. ನಿನ್ನ ಮಕ್ಕಳು ನಿನ್ನ ಮೇಲೆ ಆಸಕ್ತಿ ತೋರಿ ಆ ನಿನ್ನ ಮಕ್ಕಳು ನಿನ್ನ ಸನ್ನಿಧಾನದಲ್ಲಿ ಬಂದು ಕುಳಿತು ನಿನ್ನ ವಾಕ್ಯವನ್ನು ಕೇಳ್ತಕ್ಕಂಥ ಸೌಭಾಗ್ಯವನ್ನು ಕೊಟ್ಟಿದ್ದೆ, ನಿನಗೆ ಸ್ತೋತ್ರವಾಗಲಿ ತಂದೆಯೇ. ಇನ್ನೂ ಅನೇಕರಿಗೆ ಇದನ್ನು ಕೇಳ್ತಕ್ಕಂಥ ಸೌಭಾಗ್ಯ ಕಸಿದುಕೊಂಡಿದ್ದೆ ಎಂದು ನಾವು ನೆನೆಸುತ್ತೇವೆ. ಆ ನಿನ್ನ ಮಕ್ಕಳಿಗೂ ಕೂಡ ನಿನ್ನ ವಾಕ್ಯದ ಮನ್ನವನ್ನು ದಯಪಾಲಿಸೆಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಅದೇ ಪ್ರಕಾರವಾಗಿ ನಮ್ಮ ಸಭೆಯಲ್ಲಿ ಇರ್ತಕ್ಕಂಥ ಎಲ್ಲ ಪುರುಷರನ್ನು, ಉಗ್ರಾಣಿಕ ವರ್ಗದವರನ್ನು, ವಿಶೇಷವಾಗಿ ಯೌವನಸ್ಥ ಮಕ್ಕಳನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸುವಾಗ ನಮ್ಮ ಸನ್ನಡತೆಯಲ್ಲಿ ಕರ್ತನೆ ನಮ್ಮನ್ನು ಅಭಿವೃದ್ಧಿಪಡಿಸು, ಬಲಪಡಿಸು ಎಂದು ನಿನ್ನನ್ನು ಬೇಡುವವರಾಗಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಿನ್ನ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬೊಬ್ಬರನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸುವಾಗ ವಾಕ್ಯದ ಮುಖಾಂತರವಾಗಿ ಅಲ್ಪವಾದರೂ ತಂದೆಯೇ ಅವರು ತಿಳಿದುಕೊಂಡು ನಡೀಲಿಕ್ಕಾಗ್ತಕ್ಕಂಥ ಕೃಪೆ ದಯಪಾಲಿಸು. ವಿಶೇಷವಾಗಿ ನಮ್ಮ ಸಂಸ್ಥೆಯನ್ನು ನೀನು ಆಶೀರ್ವದಿಸು. ನಮ್ಮ ಸಂಸ್ಥೆಯಲ್ಲಿ ನಡೆದಿರ್ತಕ್ಕಂಥ ಗಲಾಟೆ ಕರ್ತನೆ ಅದು ನಿನಗೆ ಗುರುತುಂಟು. ನಮ್ಮ ಪ್ರಾರ್ಥನೆಯನ್ನು ನೀನು ಕೇಳುವವನಾಗಿದ್ದೆ, ಅದಕ್ಕೆ ಸದುತ್ತರವನ್ನು ಕೊಟ್ಟು ಕರ್ತನೆ ಆ ಒಂದು ನಿಟ್ಟಿನಲ್ಲಿ ನಮ್ಮನ್ನು ಬಲಪಡಿಸಿದ್ದಕ್ಕಾಗಿ ನಿನ್ನನ್ನು ವಂದಿಸ್ತೇವೆ. ಇನ್ನೂ ಬಂದಿರತಕ್ಕಂಥ ಮುಂದಿನ ಎಲ್ಲ ತಿ ಕೀಟಲೆಗಳನ್ನು ಕರ್ತನೆ ನೀನು ದೂರ ಮಾಡೆಂದು ನಿನ್ನನ್ನು ಬೇಡುತ್ತೇನೆ. ಪ್ರತಿಯೊಬ್ಬೊಬ್ಬರ ಬಳಿ ಒಬ್ಬೊಬ್ಬರ ಯೋಚನೆಯಲ್ಲಿ ಒಳ್ಳೆಯ ಮನಸ್ಸು, ಒಳ್ಳೆಯ ನಿರ್ಧಾರ ತೆಗೆದುಕೊಳ್ಳಿಕ್ಕಾಗ್ತಕ್ಕಂಥ ಕೃಪೆ ದಯಪಾಲಿಸು. ಒಳ್ಳೆಯ ನಾಯಕನಿಗಾಗಿ ನಾವು ಅನೇಕ ಸಲ ನಿನ್ನಲ್ಲಿ ಮೊರೆ ಇಟ್ಟಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಕರ್ತನೆ ನೀನು ನಮ್ಮ ಪ್ರಾರ್ಥನೆ ಕೇಳಿದ್ದಿ. ನಮ್ಮ ಸಂಸ್ಥೆಯ ಅಭಿವೃದ್ಧಿಗಾಗಿ ಒಳ್ಳೆಯ ನಾಯಕನನ್ನು ಕೊಟ್ಟಿದ್ದಿ ತಂದೆಯೇ. ಆತನು ಸ್ಥಿರವಾಗಿ ನಿಂತು ನಿನ್ನ ಸೇವೆಯಲ್ಲಿ ಇನ್ನೂ ಹೆಚ್ಚಿನ ಘನತೆಯನ್ನು ಪಡೆದುಕೊಳ್ಳಿಕ್ಕಾಗ್ತಕ್ಕಂಥ ಕೃಪೆ, ಆತನಿಗೆ ಬಂದಿರತಕ್ಕಂಥ ಎಲ್ಲ ಕೇಡು ಗಂಡಾಂತರಗಳನ್ನು ನೀನು ನಿವಾರಣೆ ಮಾಡಿ ಸುಲಲಿತವಾಗಿ ನಿನ್ನ ಸಭೆಯು ಮುನ್ನಡಿಲಿಕ್ಕಾಗುವ ಹಾಗೆ, ನಿನ್ನ ಸಂಸ್ಥೆಯು ಇನ್ನೂ ಏಳಿಗೆಯತ್ತ ನಡೀಲಿಕ್ಕಾಗುವ ಹಾಗೆ, ಅದರಲ್ಲಿ ಮಾಡ್ತಕ್ಕ ಕೆಲಸ ಮಾಡಲಿರ್ತಕ್ಕಂಥ ಎಲ್ಲ ಜಿಲ್ಲಾಧಿಕಾರಿಗಳನ್ನು ಮತ್ತು ದೈವ ಸೇವಕರನ್ನು ಪ್ರತಿಯೊಬ್ಬೊಬ್ಬರನ್ನು ಕರ್ತನೆ ನೀನು ಆಶೀರ್ವದಿಸಿ, ನೀನು ಹೇಳಿರುವ ಪ್ರಕಾರವಾಗಿ ಲೋಕದ ಕಟ್ಟ ಕಡೆಯವರೆಗೂ ನಿನ್ನ ವಾಕ್ಯವನ್ನು ಸಾರುವ ಒಂದು ನಿಟ್ಟಿನಲ್ಲಿ ನಾವು ಸನ್ನದ್ಧರಾಗಿದ್ದಾಗ ಬರ್ತಕ್ಕಂಥ ಎಲ್ಲ ಅಡ್ಡಿ ಆತಂಕಗಳನ್ನು ನಿವಾರಣೆ ಮಾಡ್ತಕ್ಕಂಥ ಸಶಕ್ತಿಯನ್ನು ಕರ್ತನೆ ನೀನು ನಮಗೆ ದಯಪಾಲಿಸಬೇಕೆಂಬುದಾಗಿ ಕರ್ತನಾದ ಯೇಸುವೇ ನಿನ್ನ ಹೆಸರಿನಲ್ಲಿ ಅತಿ ವಿನಯದಿಂದಲೂ ತಾಳ್ಮೆಯಿಂದಲೂ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಪರಲೋಕದಲ್ಲಿರುವ ನಮ್ಮ ತಂದೆಯೇ, ನಿನ್ನ ನಾಮವು ಪರಿಶುದ್ಧವೆಂದು ಎಣಿಸಲ್ಪಡಲಿ, ನಿನ್ನ ರಾಜ್ಯವು ಬರಲಿ, ನಿನ್ನ ಚಿತ್ತವು ಪರಲೋಕದಲ್ಲಿ ನೆರವೇರುವ ಪ್ರಕಾರ ಭೂಲೋಕದಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ದಯಪಾಲಿಸಿಕೊಡು. ನಮಗೆ ತಪ್ಪು ಮಾಡಿದರನ್ನು ನಾವು ಕ್ಷಮಿಸುವಂತೆ ನಮ್ಮ ತಪ್ಪುಗಳನ್ನು ಕ್ಷಮಿಸು. ನಮ್ಮನ್ನು ಶೋಧನೆಯಲ್ಲಿ ಸೇರಿಸದೆ ಕೇಡಿನಿಂದ ತಪ್ಪಿಸು. ಯಾಕಂದರೆ ರಾಜ್ಯವು, ಬಲವು, ಮಹಿಮೆಯು ಸದಾಕಾಲ ನಿನ್ನವೇ ಸ್ವಾಮಿ. ಆಮೇನ್. ಈಗಲೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು, ತಂದೆಯಾದ ದೇವರ ಪ್ರೀತಿಯು, ಪರಿಶುದ್ಧಾತ್ಮನೇ ನಿನ್ನ ಸಹಾಯ, ಐಕ್ಯತೆ, ಅನ್ಯೋನ್ಯತೆ, ಚಿರಶಾಂತಿ, ನೆಮ್ಮದಿ ಕೂಡಿ ಬಂದಿರತಕ್ಕಂಥ ಎಲ್ಲ ನಿನ್ನ ಮಕ್ಕಳ ಮೇಲೆ ನಿತ್ಯ ನಿರಂತರ ನೆಲೆಯಾಗಿರಲಿ ತಂದೆಯೇ. ಆಮೇನ್.